ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ಅಪ್ಕಮಿಂಗ್ ನೆಕ್ಸ್ಟ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ರೆಫರೆನ್ಸ್ ಬುಕ್ಸ್ ಅಂತ ಏನಿರುತ್ತೋ ಅದು ನಮ್ಮ ಪ್ರತಿಯೊಂದು ವಿಡಿಯೋಗಳ ಪ್ರಾಡಕ್ಟ್ಸಲ್ಲಿ ಅದು ಡಿಸ್ಪ್ಲೇ ಆಗ್ತಾ ಇರುತ್ತೆ. ನೀವು ಕ್ಲಿಕ್ ಮಾಡಿ ಬೈ ಮಾಡ್ಬೋದು. ನಿಮಗೆ ಟಿ ಇ ಟಿದು ಸಿಗುತ್ತೆ ಮತ್ತು ಜಿ ಪಿ ಟಿದು ಸಿಗುತ್ತೆ. ನಿಮಗೆ ಯಾವುದು ಸೂಕ್ತ ಅಂತ ಅನಿಸುತ್ತೋ ಅದನ್ನು ಬೈ ಮಾಡಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಈ ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಸುಮಾರು ಟೆನ್ ಇಯರ್ಸ್ ಇರ್ತಕ್ಕಂಥ ಒಂದಷ್ಟು ಅಂಕಿ ಅಂಶಗಳನ್ನು ಒಳಗೊಂಡಂಥ ಒಂದು ಮಾಹಿತಿ ಲಭ್ಯ ಆಗಿರುವಂಥದ್ದು. ಅಂದರೆ ಎಷ್ಟು ಜನ ಕ್ವಾಲಿಫೈಡ್ ಆಗಿದ್ದಾರೆ ಟಿ ಇ ಟಿಯಲ್ಲಿ, ಬಟ್ ಶಿಕ್ಷಕರ ನೇಮಕಾತಿಯಲ್ಲಿ ನೇಮಕ ಆಗಿರ್ತಕ್ಕಂಥ ಶಿಕ್ಷಕರ ಸಂಖ್ಯೆ ಎಷ್ಟು ಅಂತ ಇದು ಬಹಳ ಕುತೂಹಲಕಾರಿಯಾಗಿದೆ. ಇದನ್ನು ನಾನು ನಿಮಗೆ ಹೇಳಲೇಬೇಕು ಅಂತ ಅಂದ್ಬಿಟ್ಟು ನಾನು ಹೇಳಿದ್ದು. ಯೂಶಲಿ ನಾನು ಎಂಗೇಜ್ ಮಾಡ್ತಕ್ಕಂಥ ವಿಡಿಯೋಗಳೆಲ್ಲವೂ ಕೂಡ ಏಳು ಗಂಟೆ ನಂತರದಲ್ಲಿ, ಇದು ಅಪ್ಡೇಟ್ಸ್ ಬೇಗ ಬಂದರು ಸೊ ನನ್ನ ಎಂಗೇಜಿಂಗ್ ಟೈಮ್ ಬಂದು ನಿಮಗೆ ಏಳು ಗಂಟೆ ಮೇಲೆ. ಹಾಗಾಗಿ ಈ ಟೈಮಲ್ಲೇ ಆಲ್ಮೋಸ್ಟ್ ನಾನು ಎಲ್ಲ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದು ನಿಮಗೆ. ನೋಡಿ, ಇಲ್ಲಿ ಫಸ್ಟ್ ಹೆಡಿಂಗಲ್ಲಿ ಟಿ ಇ ಟಿ ಪಾಸ್ ಆದರೂ ಉದ್ಯೋಗವಿಲ್ಲ ಅಂತಿದೆ. ಸೊ ನಾನು ನೋಡ್ಬಿಟ್ಟು ಏನಕ್ಕೆ ಹಿಂಗಿದೆಯಲ್ಲ, ಆಮೇಲೆ ರೆಫರ್ ಮಾಡಿದಾಗ ಗೊತ್ತಾಯಿತು ಸುಮಾರು ಟೆನ್ ಇಯರ್ಸ್ ಡೇಟಾ ಇದು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಹತ್ತು ವರ್ಷದಲ್ಲಿ ಅರ್ಹರಾಗಿದ್ದು ಸುಮಾರು ನಾಲ್ಕು ಪಾಯಿಂಟ್ ನಾಲ್ಕು ಏಳು ಲಕ್ಷ, ಹತ್ತತ್ರ ನಾಲ್ಕೂವರೆ ಅಂತ ಅನ್ಕೊಳ್ಳಿ. ಬಟ್ ನೇಮಕವಾಗಿದ್ದು ಅಂದ್ರೆ ಅಪಾಯಿಂಟ್ ಆಗಿದ್ದು. ನೋಡಿ, ಟಿ ಇ ಟಿಯಲ್ಲಿ ಅರ್ಹತೆ ಪಡ್ಕೊಂಡಂತ ಅಭ್ಯರ್ಥಿಗಳು ಟೆನ್ ಇಯರ್ಸ್ ಇಂದ ಇಲ್ಲಿಯವರೆಗೆ ಟಿಲ್ ರಿಸಲ್ಟ್ ಬಂತಲ್ಲ ಈಗ ಏಳನೇ ತಾರೀಕು ನಡೆದಂಥ ಟಿ ಇ ಟಿ, ಅಲ್ಲಿ ತನಕ ಹೆಚ್ಚು ಕಡಿಮೆ ನಾಲ್ಕು ಪಾಯಿಂಟ್ ನಾಲ್ಕು ಏಳು ಲಕ್ಷ. But teacher recruitment call for ಮಾಡಿ ಅಪಾಯಿಂಟ್ ಆಗಿರೋದು ಮಾತ್ರ ಇಪ್ಪತ್ತೆಂಟು ಸಾವಿರ. ನಿಮ್ಗೆ ಹೇಳ್ತೀನಿ ಯಾವ್ಯಾವ ವರ್ಷದಿಂದ ಏನೇನು ಕತೆಗಳಾಗಿದೆ ಅಂತ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ ಕಳೆದ ಒಂದು ದಶಕದಲ್ಲಿ ಟಿ ಇ ಟಿಯನ್ನು ಪಡ್ಕೊಂಡು ಶಿಕ್ಷಕರಾಗಲು ಅರ್ಹತೆ ಪಡೆದವರು ಸುಮಾರು ನಾಲ್ಕು ಪಾಯಿಂಟ್ ನಾಲ್ಕು ಏಳು ಲಕ್ಷಕ್ಕೂ ಅಧಿಕ ಮಂದಿ. ಆದರೆ ಸರ್ಕಾರ ನೇಮಕ ಮಾಡಿಕೊಂಡಿದ್ದು ಮಾತ್ರ ಕೇವಲ ಇಪ್ಪತ್ತೆಂಟು ಸಾವಿರ ಶಿಕ್ಷಕರನ್ನು ಮಾತ್ರ. ಏನಕ್ಕೆ ಹಿಂಗಾಗಿದೆ? ಕಾಲ ಕಾಲಕ್ಕೆ ಸರಿಯಾದ ರೀತಿ ಟೀಚರ್ ರಿಕ್ರೂಟ್ಮೆಂಟ್ ಅನ್ನ ಮಾಡದೇ ಇದ್ದಿದ್ದೇ ಇದಕ್ಕೆಲ್ಲ ಮೂಲ ಕಾರಣ. ಸೊ ಶಿಕ್ಷಕರ ಕೊರತೆ, ಮೂಲ ಸೌಲಭ್ಯಗಳ ಅಲಭ್ಯತೆ ಕಾರಣಕ್ಕೆ ವರ್ಷದಿಂದ ವರ್ಷಕ್ಕೆ ಸರ್ಕಾರಿ ಶಾಲೆಗಳ ದಾಖಲಾಗಿ ಅಂದ್ರೆ ಮಕ್ಕಳ ದಾಖಲಾತಿ ಕುಸಿತಾ ಇದೆ. The reason behind teachers ಇಲ್ಲ, ಅಂದ್ರೆ ರಿಸೋರ್ಸ್ ಇಲ್ಲ, ಅಂದ್ರೆ ಅವೈಜ್ಞಾನಿಕವಾದಂಥ ಕೆಲವೊಂದು ಸಿಸ್ಟಮ್ಸ್ ಅನ್ನ ತರುವಂಥದ್ದು. ಅಂದ್ರೆ ಯಾವುದು ಒಂದು ಶಾಲೆಗೆ ಪೂರಕ ಅಂತ ಅನ್ಸುತ್ತೋ ಆ ಒಂದು ಸ್ಕೀಮ್ಸ್ ಅನ್ನ ತರಬೇಕು ಸರ್ಕಾರಗಳು. ಅದು ಅನ್ಸೈಂಟಿಫಿಕ್ ಅಂತ ಅನಿಸಿದಾಗ ಖಂಡಿತವಾಗ್ಲೂ ಏನಾಗುತ್ತೆ, ಸೊ ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಈಗಂತೂ ಮೊದಲಿನ ಥರ ಅಲ್ಲ, ಒಂದು ಹಳ್ಳಿಲಿ ಒಂದು ಶಾಲೆ ಇದೆ ಅಂತಂದ್ರೆ ನೂರಿದ್ದಿದ್ದು ಕ್ರಮೇಣ ಎಂಬತ್ತಾಗುತ್ತೆ, ಅರವತ್ತಾಗುತ್ತೆ, ಎಲ್ಲ ಅಬ್ಸರ್ವ್ ಮಾಡ್ತಿದ್ದಾರೆ ಏನ್ ನಡೀತಾ ಇದೆ ಸ್ಕೂಲ್ಸಲ್ಲಿ ಅಂತ. ಅಷ್ಟು ಈಸಿ ಅಲ್ಲ. ಮುಂಚೆ ಎಲ್ಲ ಪಾಪ ಆ ಅವಾಗಿನ ಕಾಲನೇ ಒಂಥರ ಇತ್ತು. ಇವಾಗ ಎಲ್ಲರೂ ಕೂಡ ಹಳ್ಳಿ ಜನರು ಕೂಡ ಅಪ್ಡೇಟ್ ಆಗ್ತಾ ಬರ್ತಾ ಇದ್ದಾರೆ. ಏನಾಗ್ತದೆ ಎಲ್ಲ ಈವನ್ ಕೂಲಿ ಮಾಡ್ತಕ್ಕಂಥ ಜನರು ಸಹ ತಮ್ಮ ಮಕ್ಕಳನ್ನ ಸಾಲ ಸೂಲ ಮಾಡ್ಕೊಂಡು ಒಳ್ಳೆ ಸ್ಕೂಲ್ಗೆ ಸೇರಿಸ್ತಾರೆ. ಅಂದ್ರೆ ಅವ್ರಿಗೆ ಇಂಟೆನ್ಷನ್ ಒಳ್ಳೆ ವಿದ್ಯಾಭ್ಯಾಸವನ್ನು ಪಡ್ಕೊಳ್ಳಿ ಅಂತ ಮಕ್ಕಳು. ಸೊ ಅದೇ ಕ್ವಾಲಿಟಿಯನ್ನ ಇಲ್ಲಿ ತರಬೇಕು ಅಂತಂದ್ರೆ ಟೀಚರ್ಸ್ ಮೇನ್ ಕೊಡಬೇಕು, that is very important. ಆಮೇಲೆ ಈಗ ಗೆಸ್ಟ್ ಟೀಚರ್ಸ್ನ ಆಲ್ಮೋಸ್ಟ್ ಎಲ್ಲ ಕಡೆ I think ತಗೊಂಡು ನಾವು ತಗೊಂಡ್ವಿ ಮಾಡಿದ್ವಿ ಮತ್ತೊಂದು ಇದೆಲ್ಲ ರೀಸನ್ಸ್ ಕೊಡ್ತಾ ಇರ್ತಾರೆ. ಬಟ್ ಒಂದು ಸಮಯ ಎಲ್ಲೋ ಒಂದು ಕಡೆ ಅವ್ರನ್ನು ಕೂಡ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲದೆ ಇರತಕ್ಕಂಥದ್ದು ದುರಂತ ಇದು. ಅಂದ್ರೆ ಒಬ್ಬ ಸರ್ಕಾರಿ ನೌಕರ ಸಂಬಳವನ್ನ I think ten guest ಟೀಚರ್ಸ್ಗೆ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಸೊ ಆ ರೀತಿ ಈಗ ದುಡಿಸ್ಕೊಂಡು ಆ ಥರ ಮಾಡ್ತಾ ಇದ್ದಾರೆ. ಇಲ್ಲ, I think ಸಾಧ್ಯ ಆದರೆ ಸರಿಯಾದ ರೀತಿಯಲ್ಲಿ ಕಾಲ ಕಾಲಕ್ಕೆ ರಿಕ್ರೂಟ್ಮೆಂಟ್ ಮಾಡಬೇಕು. ಅವಾಗ ಅತಿಥಿ ಶಿಕ್ಷಕರು ಕೂಡ ಅಪಾಯಿಂಟ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಓದ್ಕೊಂಡು ಒಂದು ವರ್ಷ ಮಿಸ್ ಆದರೂ ಅಟ್ಲೀಸ್ಟ್ ಇನ್ನೊಂದು ವರ್ಷ ಆದರೂ ಅವರು ಎಫರ್ಟ್ ಹಾಕಿ ಕೆಲಸವನ್ನು ತಗೊಳ್ಳಿಕ್ಕೆ ಅವಕಾಶಗಳು ಇದ್ದೇ ಇರುತ್ತೆ. ಇದು ರೆಗ್ಯುಲರ್ ಆಗಿ ಮಾಡಬೇಕು ಅವರು ಕಾಲ ಕಾಲಕ್ಕೆ. ಇದಾಗ್ಲಿಲ್ಲ ಅಂತ ಕಂಡು ಬಂದಾಗ ತಗೊಂಡಾಗ ಏನಾಗುತ್ತೆ, ಸರಿಯಾದ ರೀತಿ ನಡೆಸ್ಕೋಬೇಕು, ಒಂದು ಸರಿಯಾದಂಥ ಕನಿಷ್ಠ ವೇತನವನ್ನು ಪ್ರೊವೈಡ್ ಮಾಡಬೇಕು. ಇದಾ ಇದೂ ಆಗ್ಲಿಲ್ಲ ಅಂತಂದ್ರೆ ಗೆಸ್ಟ್ ಟೀಚರ್ಸ್ ಹುದ್ದೆಗಳನ್ನು ತೆಗೆದುಬಿಟ್ಟು ಕಾಲ ಕಾಲಕ್ಕೆ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಂಡು ಅವ್ರನ್ನೇ ತುಂಬತಕ್ಕಂಥ ಪ್ರಯತ್ನಗಳು ಮಾಡಬೇಕು. ಸೊ ಅವಾಗಷ್ಟೇ ಗುಣಮಟ್ಟ ಅಂತಕ್ಕಂಥದ್ದು ಶಾಲೆಗಳು ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈಗ ನೋಡಿ, ಇಲ್ಲಿ ಸರ್ಕಾರಿ ಆ ಶಿಕ್ಷಕರ ನೇಮಕಾತಿ ಆಸಕ್ತಿ ತೋರ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಟಿ ಇ ಟಿಯಲ್ಲಿ ದಾಖಲೆ ಮಟ್ಟದಲ್ಲಿ, ನಾನು ಹೇಳಿದ್ನಲ್ಲ ನಾನು ವಿಡಿಯೋ ಮಾಡಬೇಕಾದ್ರೆ, ಸೊ ಟಿ ಇ ಟಿ ಎಕ್ಸಾಮಿನೇಷನ್ನ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ವರ್ಷ ಏನು ಟಿ ಇ ಟಿ ಕಂಡಕ್ಟ್ ಅದರಲ್ಲಿ ಸುಮಾರು ತೊಂಬತ್ತೇಳು ಸಾವಿರದ ಮುನ್ನೂರ ಎಂಬತ್ಮೂರು ಜನ ಇಲ್ಲಿ ಅಭ್ಯರ್ಥಿಗಳು ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ಸೊ ಹಾಗೆಯೇ ಸ್ಟೇಟಲ್ಲಿ ಟಿ ಇ ಟಿ ಪರಿಚಯವಾದ ಎರಡ್ ಸಾವಿರದ ಹದಿನಾಲ್ಕರಿಂದ ಈವರೆಗೂ ಪ್ರಾಥಮಿಕ ಶಾಲೆಗಳಲ್ಲಿ, ನೋಡಿ ಇಲ್ಲಿ ಓದ್ತಾ ಇದ್ದೀನಿ, ಪ್ರಾಥಮಿಕ ಶಾಲೆಗಳಲ್ಲಿ ಬೋಧಿಸಲು ಅರ್ಹತೆ ಪಡೆಯುವ ಪತ್ರಿಕೆ ಒಂದರಲ್ಲಿ, ಅದನ್ನು ಹೇಳ್ತೀನಿ ನೋಡಿ ಇಲ್ಲಿ. ಸೊ ಅರ್ಹತೆ ಪಡೆಯುವ ಪತ್ರಿಕೆ ಒಂದರಲ್ಲಿ ಅದು ಕೂಡ ರೇಷಿಯೋ ಕೊಟ್ಟಿದ್ದಾರೆ ಇಲ್ಲಿ, ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಎಂಟುನೂರ ಐವತ್ತಾರು ಮಂದಿ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಅಂತ. ಪೇಪರ್ ಒನ್ ಅಲ್ಲಿರ್ತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆಯವರು ಎಲಿಜಿಬಿಲಿಟಿಯನ್ನು ಪಡ್ಕೊಂಡಿರೋರು ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಎಂಟುನೂರ ಐವತ್ತಾರು ಜನ ಒಟ್ಟು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಜಾಸ್ತಿ ಇರ್ತಾರೆ, ಅವರೆಷ್ಟು ಮೂರು ಲಕ್ಷದ ಎಂಟು ಸಾವಿರದ ಮುನ್ನೂರ ತೊಂಬತ್ತೈದು ಮಂದಿ ಪಾಸಾಗಿರುವಂಥದ್ದು ಟಿ ಇ ಟಿಯಲ್ಲಿ. ಅಂದ್ರೆ ಅರ್ಹತೆ ಪಡೆದ ಶೇಕಡ ಹತ್ತರಷ್ಟು ಮಂದಿಯನ್ನು ಸರ್ಕಾರ ನೇಮಕ ಮಾಡ್ಕೊಂಡಿಲ್ಲ. ಅರ್ಥ ಮಾಡ್ಕೊಳ್ಳಿ, ಈವನ್ ಟೆನ್ ಪರ್ಸೆಂಟ್ ಕೂಡ ನೇಮಕ ಮಾಡ್ಕೊಂಡಿಲ್ಲ. ಅವರ ಅರ್ಹತೆಗೆ ಏನು ಪಡ್ಕೊಂಡಿದ್ದಾರೆ ಅದರಲ್ಲಿ ಹತ್ತು ಪರ್ಸೆಂಟ್ ಕೂಡ ಆಗಿಲ್ಲ ಅಂತ. ಸರ್ಕಾರಿ ಶಾಲೆಗಳಲ್ಲಿ ನಿವೃತ್ತಿ, ಮರಣ, we are S ಸೇರಿ ಹಲವು ಕಾರಣಗಳಿಗೆ ಪ್ರತಿ ವರ್ಷ ಶಿಕ್ಷಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇನ್ನು ಎರಡು ಮೂರು ವರ್ಷಗಳಿಗೊಮ್ಮೆ ನೇಮಕಾತಿ ನಡೆಸುತ್ತಿರುವುದರಿಂದ ನಿವೃತ್ತ ಶಿಕ್ಷಕರ ಹುದ್ದೆಗಳನ್ನ ಭರ್ತಿ ಮಾಡೋದಂತಾಗಿದೆ. ಎರಡು ಮೂರು ವರ್ಷ ಎಲ್ಲಿ ಸೊ ಫಸ್ಟ್ ನಡೆದ, ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದ್ದು. ಆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡ್ಲಿಕ್ಕಿಂತ ಮುಂಚೆ ಅಲ್ಲಿ ಮತ್ತೆ ಗ್ಯಾಪ್ ಆಗಿತ್ತು ಅಲ್ಲಿ. ಈಗ ಮತ್ತೆ ಮೂರು ವರ್ಷ ಕ್ರಾಶ್ ಆಗುತ್ತೆ. ಈಗ ಇನ್ನು ಎಕ್ಸಾಮ್ ನೋಟಿಫಿಕೇಶನ್ ಮಾಡಿ ಅಲ್ಲಿ ಒಂದಷ್ಟು ಕಾನೂನಿನ ವ್ಯಾಜ್ಯಗಳು ಉದ್ಭವ ಆಗುತ್ತೆ. ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಲಿಕ್ಕೆ ಎರಡು ವರ್ಷಕ್ಕಿಂತ ಜಾಸ್ತಿ ಸಮಯವನ್ನು ತಗೊಳ್ಳತಕ್ಕಂಥ ಒಂದು ಸಮಸ್ಯೆಗಳು ಎದುರಾಗ್ಬಿಡುತ್ತೆ. ಹಾಗಾಗಿ ಇವೆಲ್ಲ ಇರೋದ್ರಿಂದ ಸೊ ಕಾಲಕ್ಕೆ ಕಾಲಕ್ಕೆ ಸರಿಯಾದ ರೀತಿ ಮಾಡ್ತಾ ಇಲ್ಲ. ಅಲ್ಲದೆ ಕೇವಲ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಮಾತ್ರ ನೇಮಕ ಮಾಡುತ್ತಿರುವುದರಿಂದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಅತಿಥಿ ಶಿಕ್ಷಕರನ್ನೇ ನೆಚ್ಚಿಕೊಂಡು ಬೋಧನಾ ಕಾರ್ಯ ಪೂರ್ಣಗೊಳಿಸಬೇಕಿದೆ. ರಾಜ್ಯ ಸರ್ಕಾರವು ಈ ಹಿಂದೆ ಪ್ರತಿ ವರ್ಷ ಕನಿಷ್ಠ ಹತ್ತು ಸಾವಿರ ಶಿಕ್ಷಕರನ್ನ ನೇಮಕ ಮಾಡುವುದಾಗಿ ಘೋಷಣೆ ಮಾಡಿತ್ತು. ಆದರೆ ಕಳೆದ ಹತ್ತು ವರ್ಷದಲ್ಲಿ ಪ್ರಾಥಮಿಕ ಶಾಲೆಗಳಿಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ಇದು ಪ್ರಾಥಮಿಕ ಶಾಲೆಗಳಿಗೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಹನ್ನೊಂದು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಮತ್ತು ಪ್ರೌಢಶಾಲೆಗಳಿಗೆ ಸಾವಿರದ ಆರುನೂರ ಮೂವತ್ತ ಏಳು. ಸೊ ಹೀಗೆಲ್ಲ ಒಟ್ಟು ಸೇರಿದಾಗ ಏನಾಗುತ್ತೆ, ಸುಮಾರು ಇಪ್ಪತ್ತೆಂಟು ಸಾವಿರದ ಇನ್ನೂರ ಎಪ್ಪತ್ತ ಏಳು ಶಿಕ್ಷಕರನ್ನಷ್ಟೇ ನೇಮಕ ಮಾಡ್ಕೊಳ್ಳಾಗಿದೆ. ಟೆನ್ ಇಯರ್ಸ್ ಡೇಟಾ ಇದು, ಅಲ್ಲಿಂದ ಇಲ್ಲಿ ತನಕ ಅಷ್ಟೇ ಮಾಡಿರುವಂಥದ್ದು.
ಸೊ ಪ್ರತಿ ವರ್ಷ ನೇಮಕಾತಿಗೆ ಆಗ್ರಹ. ನೋಡಿ, ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಆಗ್ರಹ, ಹೋರಾಟ, ಬೇಡಿಕೆಗಳು, ಪತ್ರಗಳು, ಮನವಿ ಪತ್ರಗಳು ಎಲ್ಲವೂ ಹೋಗ್ತಾ ಇರುತ್ತೆ ಯಾವುದೇ ಗೌರ್ಮೆಂಟ್ ಬಂದ್ರು. ಬಟ್ ಆದ್ರೆ ಅದನ್ನು ಅಷ್ಟೇ ಹಗುರವಾಗಿ ಟ್ರೀಟ್ ಮಾಡ್ತಕ್ಕಂಥದ್ದು ಪ್ರತಿ ಸರ್ಕಾರಗಳು ಮಾಡ್ತಾ ಇರ್ತಕ್ಕಂಥ ಕೆಲಸ ಇದು. ಸೊ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗುವವರು ಪದವಿ, ಬಿ ಎಡ್ ಜೊತೆಗೆ TET ಅರ್ಹತೆ ಕೂಡ ಪಡೆದಿರಬೇಕೆಂದು ಕಳೆದ ಹನ್ನೊಂದು ವರ್ಷಗಳಿಂದ. ಸೊ ನಮ್ಮ ಸ್ಟೇಟಲ್ಲಿ ಇಂಟ್ರೊಡ್ಯೂಸ್ ಆಗಿದ್ದು TET examination ಎರಡ್ ಸಾವಿರದ ಹದಿನಾಲ್ಕರಿಂದ. ಸೊ ಅಲ್ಲಿಂದ ಕಂಪಲ್ಸರಿ ಮಾಡ್ತಾರೆ. ಆದರೆ ಅಂದಿನಿಂದ ಈವರೆಗೆ ಕೇವಲ ನಾಲ್ಕು ಬಾರಿ ಮಾತ್ರ ನೇಮಕಾತಿ ಮಾಡ್ಕೊಂಡಿದ್ದಾರೆ. ಇದರಿಂದ TET ಅರ್ಹ ಶಿಕ್ಷಕರು ನೇಮಕಾತಿ ಪ್ರಕ್ರಿಯೆಯನ್ನು ಎದುರು ನೋಡಬೇಕಿದೆ ಈಗ. ಸೊ ಅದರಿಂದ ಪ್ರತಿ ವರ್ಷ ಶಿಕ್ಷಕರ ನೇಮಕಾತಿಯಲ್ಲಿ ಅನುಕೂಲವಾಗಲಿದೆ ಎಂದು ಶಿಕ್ಷಕ ಹುದ್ದೆಯಾಕಾಂಕ್ಷಿಗಳು ಆಗ್ರಹಿಸಿದ್ದಾರೆ. ಅಂದ್ರೆ ಅರ್ಹತೆ ಪಡೆದವರು ಗಣನೀಯವಾಗಿ ಜನ ಇದ್ದಾರೆ ಅಂತಂದ್ರೆ ಇವರೆಲ್ಲ ಅಪ್ಲಿಕೇಶನ್ ಹಾಕಿದ್ರೆ ಎಷ್ಟು ಕೋಟಿ ದುಡ್ಡಾಗುತ್ತೆ ಸರ್ಕಾರಕ್ಕೆ. ಸೊ ಈ ತರದ ಯೋಚನೆಯನ್ನ ಬಿಡಬೇಕು ಗವರ್ನಮೆಂಟ್ಸ್. ಸೊ ಎಲ್ಲವನ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ ಅವರು, ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ, ಇಡೀ ರಾಜ್ಯ ಲೂಟಿ ಮಾಡ್ಲಿಕ್ಕೆ ಇವೆಲ್ಲ ಕ್ಯಾಲ್ಕುಲೇಷನ್ಸ್ ಎಲ್ಲ ಮಾಡ್ತಾ ಇರ್ತಾರೆ ಅವರು. ಎಲ್ಲಿಂದ ಈ ಹಣವನ್ನ ನಾವು ಸಂಗ್ರಹ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅಂದ್ಬಿಟ್ಟು. ಹಂಗೆ ಈಗಾಗಲೇ ಬಿ ಎಡ್ ಪದವೀಧರರಿಗೆ TET ನಡೆಸುವುದರಿಂದ ಹೆಚ್ಚುವರಿ ಹೊರೆ ಎನಿಸ್ತಾ ಇದೆ. ಖಾಸಗಿ ಶಾಲೆಗಳಲ್ಲಿಯೂ TET ಅರ್ಹತೆ ಕೇಳ್ತಾ ಇದ್ದಾರೆ. ಅದೊಂದು ಈಗ ಒಂದ್ ಕಡೆ ಕಂಪಲ್ಸರಿ ಆಯ್ತು ಅಂತಾರೆ, ಎಲ್ಲರೂ ಕ್ವಾಲಿಟಿ ಎಜುಕೇಶನ್ ಬೇಕು, ಹಂಗೆ ಹಿಂಗೆ ಎಲಿಜಿಬಲ್ ಆಗಿದೆಯಾ? So I think quite naturally ಎಲ್ಲರೂ ಕೇಳ್ತಕ್ಕಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ. ಸೊ ಆದರೆ ಪ್ರತಿ ವರ್ಷ TET ಪರೀಕ್ಷೆ ನಡೆಸಲಾಗ್ತಾ ಇದೆಯೇ ವಿನಃ ನೇಮಕಾತಿ ಪರೀಕ್ಷೆ ನಡೆಸುವ ಕಡೆ ಸರ್ಕಾರ ಯಾವುದೇ ರೀತಿ ಗಮನ ಹರಿಸ್ತಾ ಇಲ್ಲ ಎಂದು ಅಸಮಾಧಾನ ವ್ಯಕ್ತವಾಗಿದೆ. ಇದು ಹಲವಾರು ವರ್ಷಗಳಿಂದ ಅಸಮಾಧಾನ ವ್ಯಕ್ತ ಆಗ್ತಾ ಇದೆ. ಇದು ಯಾವ ಗೌರ್ಮೆಂಟ್ಗಳು ಕೂಡ ಸರಿಯಾದ ರೀತಿಯಲ್ಲಿ ಟೀಚರ್ ಇಕ್ವಿಪ್ಮೆಂಟ್ ಅನ್ನು ಇಲ್ಲಿ ಟೇಕ್ ಆಫ್ ಮಾಡ್ತಾ ಇಲ್ಲ. ಇದೇ ದೊಡ್ಡ ಸಮಸ್ಯೆ ಆಗಿರುವಂಥದ್ದು. ನೋಡಿ, ಇಲ್ಲಿ ನಾನು ಪಿಂಕ್ ಅಲ್ಲಿ ಮಾರ್ಕ್ ಮಾಡ್ತೀನಿ. ನೋಡಿ, ಇಲ್ಲಿ ಇದೆಯಲ್ಲ ಇಲ್ಲಿ. ಸೊ here we go. ನೋಡಿ, ಇಲ್ಲಿ ನೀಟಾಗಿ ಅಂಕಿಅಂಶಗಳ ಸಮೇತವಾಗಿ ಕೊಟ್ಟಿದ್ದಾರೆ. ಕಳೆದ ಹತ್ತು ವರ್ಷದಲ್ಲಿ ಶಿಕ್ಷಕರ ನೇಮಕ ಅಂತ ಪ್ರಾಥಮಿಕ ಶಾಲೆ ಹೇಳಿದರೆ ಫಸ್ಟ್ ನೋಡಿ ಇಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಎಷ್ಟು ಹುದ್ದೆ ಭರ್ತಿ ಆಯಿತು? ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಹುದ್ದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಎರಡ್ ಸಾವಿರದ ಹದಿನೈದರಲ್ಲಿ ಐದು ಸಾವಿರದ ಒಂಬೈನೂರ ಎಪ್ಪತ್ತಾರು, ಎರಡ್ ಸಾವಿರದ ಹದಿನೆಂಟರಲ್ಲಿ ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು, ಎರಡ್ ಸಾವಿರದ ಇಪ್ಪತ್ತ್ಮೂರು ಅಂದರೆ ಅದೇ ಎರಡ್ ಸಾವಿರದ ಇಪ್ಪತ್ತೆರಡು ನೋಟಿಫಿಕೇಶನ್ ಆಗಿತ್ತಲ್ಲ ಬಿಜೆಪಿ ಗೌರ್ಮೆಂಟ್ ಇದ್ದಾಗ, ಅದರಲ್ಲಿ ಅಪಾಯಿಂಟ್ ಆಗಿದ್ದು fifteen thousand of post call for ಆಗಿದ್ದು, ಅದರಲ್ಲಿ ಹದಿಮೂರು ಸಾವಿರದ ಮುನ್ನೂರ ಐವತ್ತೆರಡು ಜನ ಎಲ್ಲ ಆಗಿರುವಂಥದ್ದು. ಅದರಲ್ಲಿ I think ಇನ್ನೂ ಕೂಡ ಒಂದಷ್ಟು ಜನರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಬೇಕಾಗಿದೆ, ಒಂದಷ್ಟು ಇಶ್ಯೂಸ್ ಕೂಡ ಇದೆ ಅದು. ಇನ್ನು ಪ್ರೌಢಶಾಲೆಗೆ ಬಂದರೆ ಎರಡ್ ಸಾವಿರದ ಹದಿನೈದರಲ್ಲಿ ಸಾವಿರದ ಆರುನೂರ ಮೂವತ್ತೇಳು ಜನ ಮಾತ್ರ ಅಲ್ಲಿ ಶಿಕ್ಷಕರಾಗಿ ಅವರು ಆಯ್ಕೆಯಾಗಿದ್ದಲ್ಲಿ. ಇದು ರೇಷಿಯೋ ಕೊಟ್ಟಿರುವಂಥದ್ದು. ನೋಡಿ, ಇಲ್ಲಿ ಬಲಭಾಗದಲ್ಲಿ ಮತ್ತೊಂದು ಬಾಕ್ಸಲ್ಲಿ ಹೇಳ್ತಾ ಇದ್ರಲ್ಲಿ ಸುಮಾರು ಅರವತ್ತೊಂದು ಸಾವಿರದ ಐನೂರ ಇಪ್ಪತ್ತೈದು ಸಾವಿರ ಹುದ್ದೆ ಖಾಲಿ ಅಂತಿದೆ. ನನ್ನ ಪ್ರಕಾರ ನಿಯರ್ಲಿ ಸೆವೆಂಟಿ ತೌಸಂಡ್ ಇದೆ ಇದು. ಇನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಅಂಕಿಅಂಶಗಳನ್ನ ಕಲೆ ಹಾಕ್ಬಿಟ್ರೆ. ಸೊ ಇಡೀ ಸ್ಟೇಟಲ್ಲಿ ಸುಮಾರು ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆ ಇರುವಂಥದ್ದು. ಇನ್ನು ಹೈಸ್ಕೂಲ್ ಬಂದು ನಿಮಗೆ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದಿದೆ. ಇವೆಲ್ಲವನ್ನ ಸೇರಿ ಟೋಟಲ್ ನಂಬರ್ ಆಫ್ ಸ್ಕೂಲ್ಸ್ ಬಂದು ನಲವತ್ತಾರು ಸಾವಿರದ ಏಳ್ನೂರ ಎಪ್ಪತ್ತಾರು, ಅಂದರೆ nearly forty seven thousand schools ಇದೆ ನಮ್ಮ ಸ್ಟೇಟಲ್ಲಿ.
ಸೊ ಇಲ್ಲಿ ನಮ್ಮ ಪ್ರೈಮರಿಯಲ್ಲಿ ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಐನೂರ ಐ ಮೂವತ್ತೊಂದು ಹುದ್ದೆಗಳು ಮಂಜೂರಾಗಿದ್ದು, ಅಂದರೆ ಮಂಜೂರಾಗಿರೋದು, ಆದರೆ ಅದರಲ್ಲಿ ಆಯ್ಕೆ ಆಗಿರೋದು ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಎಂಟುನೂರ ಎರಡು ಮಂದಿ ಮಾತ್ರ ಅಲ್ಲಿ ವರ್ಕ್ ಮಾಡ್ತಾ ಇರತಕ್ಕಂಥವ್ರು. ಇನ್ನು ಹೈಸ್ಕೂಲಲ್ಲಿ ಮಂಜೂರಾದ ಹುದ್ದೆಗಳು ನಲವತ್ನಾಲ್ಕು ಸಾವಿರದ ನಾನ್ನೂರ ಆರು, ವರ್ಕ್ ಮಾಡ್ತಾ ಇರೋರು ಕೆಲಸ ತಗೊಂಡು ಮೂವತ್ತೆರಡು ಸಾವಿರದ ಆರುನೂರ ಹತ್ತು ಮಂದಿ ಮಾತ್ರ ಇಲ್ಲಿ. ಇನ್ನು ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತಾರು ಹುದ್ದೆಗಳು ಖಾಲಿ ಇದೆ ಅದರಲ್ಲಿ. ಇನ್ನು ಒಟ್ಟು ಸುಮಾರು ಅರವತ್ತೊಂದು ಸಾವಿರದ ಐನೂರ ಇಪ್ಪತ್ತೈದು ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ. ಕಾಯಂ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ಸಾಧ್ಯವಾದ ಕಾರಣ ಏನು ಮಾಡಲಿಕ್ಕಾಗಲ್ಲ. ಪ್ರೈಮರಿ ಮತ್ತು ಹೈಯರ್ ಪ್ರೈಮರಿ ಮತ್ತು ಹೈಸ್ಕೂಲ್ಸಲ್ಲಿ ಅತಿಥಿ ಶಿಕ್ಷಕರನ್ನ ತಗೊಳ್ಳಿಕ್ಕೆ ತಗೊಳ್ಳೇಬೇಕಾಗ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿಗಳು ಎದುರಾಗೇ ಆಗುತ್ತೆ ಪ್ರತಿ ವರ್ಷ. ಇಲ್ಲ ಅಂದರೆ ಶಿಕ್ಷಣದ ಗುಣಮಟ್ಟ ಕುಸಿತ ಹೋಗುತ್ತೆ. ಕಾಲ ಕಾಲಕ್ಕೆ ಏನಾಗಬೇಕು, ಈಗ ಪ್ರತಿ ವರ್ಷ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಯಿತು ಅಂದರೆ ಇವನ್ ಸೇತು ಬಂಧದಿಂದ ಎಲ್ಲವನ್ನ ಆರಂಭ ಮಾಡಬೇಕಾಗುತ್ತೆ ಅವರು. ಸೊ ಆ ಎಲ್ಲ ಅದಕ್ಕೂ ಏನಾಗುತ್ತೆ, ಸ್ಟಾಪ್ ಆದಂಗೆ ಆಗ್ಬಿಡುತ್ತೆ ಇವರನ್ನ ತಗೊಳ್ಳದೇ ಇದ್ದರೆ ಪಕ್ಷದಲ್ಲಿ. ಸೊ ಹಿಂಗೆಲ್ಲ ಇದೆ ಕಥೆಗಳು. ಹಾಗಾಗಿ ಸೊ ಇದು ಟೀಚರ್ ಇಕ್ವಿಪ್ಮೆಂಟನ್ನು ಮಾಡೋದಾದರೆ ಸಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಕಾಲಕಾಲಕ್ಕೆ ಮಾಡಬೇಕು. ಅಥವಾ ಗೆಸ್ಟ್ ಟೀಚರ್ಸ್ನ ಅಲಾಟ್ ಮಾಡೋದೇ ಆಗಿದ್ರೆ ಕನಿಷ್ಠ ವೇತನ ಸರಿಯಾದ ರೀತಿಯಲ್ಲಿ ಕೊಟ್ಟುಕೊಂಡು ಕೆಲವೊಂದು ಭತ್ಯಗಳನ್ನು, ಸರ್ಕಾರದ ಸ್ಕೀಮ್ಸನ್ನು ಅವ್ರಿಗೂ ಮಾಡೋ ಥರ ಮಾಡಬೇಕಾಗುತ್ತೆ. ಇದು it's my opinion, ಇದು ನಾನು ಹೇಳಿದ್ದು. ಇಲ್ಲ ಅಂದರೆ ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಅಂದರೆ it's a well and good fine, every year ಮಾಡಿ. ಸೊ I think ಅದು ಪ್ರತಿ ವರ್ಷ ಹಂತ ಹಂತವಾಗಿ ತುಂಬ್ತಾ ತುಂಬ್ತಾ ತುಂಬ್ತಾ, ಸೊ I think ಕೆಲವು ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಅಂತಕ್ಕಂಥದ್ದು ಹಂತ ಹಂತವಾಗಿ ಆ ಸಮಸ್ಯೆ ನಿವಾರಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೋಡಬೇಕು. ಸೊ ಈಗ ಏನು ಮಾಡ್ತಾರೆ ಈಗ, ಮಧು ಬಂಗಾರಪ್ಪನವ್ರು ಬೇರೆ ಸಾಕಷ್ಟು ಎಲ್ಲ ಮೀಡಿಯಾಗಳ ಮುಂದೆ ಹೇಳಿದ್ದಾರೆ, TET ರಿಸಲ್ಟ್ ಬಂತು ಅಂತಂದ್ರೆ ಇಮಿಡಿಯೇಟ್ ನಾವು ಟೇಕ್ ಆಫ್ ಮಾಡ್ಬಿಡ್ತೀವಿ ಟೀಚರ್ ರಿಕ್ರೂಟ್ಮೆಂಟ್ ಪ್ರಕ್ರಿಯೆ ಏನಂತ. ಅದೆಷ್ಟು ಮಟ್ಟಿಗೆ ಸತ್ಯ, ಅದು ಯಾವಾಗ ಆಗುತ್ತೆ, ನೋಟಿಫಿಕೇಶನ್ ಯಾವಾಗ ಆಗುತ್ತೆ, ಇನ್ನು ಆ ಭಾಗದ ನೋಟಿಫಿಕೇಶನ್ ಯಾವಾಗ ಮಾಡ್ತಾರೆ, ಈ ಭಾಗದ ಕತೆ ಏನು, ಎಕನಾಮಿಕ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಪಾಸ್ ಮಾಡಿಲ್ಲ ಇನ್ನುವೆ. ಹಾಗಾಗಿ ಇವೆಲ್ಲ ಇದೆ. ಈಗ ಇದೆಲ್ಲ ನೋಡ್ಕೊಂಡು ಇದು ಯಾವಾಗ ಏನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ನನಗೆ ಇದು ಭಾಳ ಮುಖ್ಯವಾದಂಥ ಒಂದು ಇನ್ಫಾರ್ಮೇಷನ್ ಅಂತ ಅನ್ನಿಸ್ತು, ಹಾಗಾಗಿ ನನ್ನ ವಾಹಿನಿಯಿಂದ ಹೇಳಿದೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.